ಕರ್ಕಾಟಕ ರಾಶಿಯವರಿಗೆ ಈ ವರ್ಷದಲ್ಲಿ ಉತ್ತಮವಾಗಿರುವಂಥ ಫಲ ನಾವು ನಿರೀಕ್ಷೆ ಮಾಡಬಹುದು. ಮುಖ್ಯವಾಗಿ ಕರ್ಕಾಟಕ ರಾಶಿಯವರಿಗೆ ಕೆಲಸ ಕಾರ್ಯಗಳಲ್ಲಿ ಅತಿ ಒತ್ತಡ, ತುಂಬ ಟೆನ್ಷನ್, ಎಲ್ಲ ವಿಷಯದಲ್ಲಿ ಟೆನ್ಷನ್. ಆ ಟೆನ್ಷನನ್ನು ಬಿಡ್ತಕ್ಕಂಥದ್ದು. ಯಾಕಂದರೆ ಆ ಕರ್ಕಾಟಕ ರಾಶಿ ಅಧಿಪತಿ ಚಂದ್ರ ಮೀನ ರಾಶಿಯಲ್ಲಿ ಸಂಚಾರ ಮಾಡುವಂಥ ಕಾಲದಲ್ಲಿ ಚಂದ್ರಮಾನ ಯುಗಾದಿಯನ್ನು ನಾವು ಅನುಭವಿಸ್ತಾ ಇದ್ದೀವಿ. ಯಾಕಂದರೆ ಚಂದ್ರ ಗುರು ಇದ್ದಾಗ ಏನಾಗುತ್ತೆ, ಆರೋಗ್ಯವನ್ನು ಕೆಡುತ್ತೆ. ನೋಡಿ, ಯಾರ್ದಾರ ಜಾತಕದಲ್ಲಿ ಚಂದ್ರ ಗುರು ಇದ್ದರೆ ಅನವಶ್ಯಕವಾಗಿ ಏನಾದರೂ ಒಂದಲ್ಲ ಒಂದು ನೋವನ್ನು ಅವರು ಹೇಳೇ ಹೇಳ್ತಾರೆ. ಹಾಗೆ ಗೊತ್ತಿಲ್ಲದಂತಹ ದೇಹದಲ್ಲಿ ನೋವುಗಳನ್ನು ಕಾಣುವಂಥದ್ದು, ಜೊತೆಯಲ್ಲಿ ಪ್ರಮೋಷನ್ ಆಗುವಂತಹ ಸಾಧ್ಯತೆ, ಅನಿರೀಕ್ಷಿತ ಫಲಗಳನ್ನು ಅನುಭವಿಸುವಂಥ ಸಾಧ್ಯತೆ, ಆರೋಗ್ಯದಲ್ಲಿ ಕೋಲ್ಡ್ ಎಫೆಕ್ಟ್, ಶೀತ ಬಾಧೆಗಳು ಅಧಿಕವಾಗಿ ಕಾಡುವಂಥದ್ದು, ಮುಖ್ಯವಾಗಿ ಅಧಿಕವಾದ ಖರ್ಚನ್ನು ಸಹಜವಾಗಿ ನಾವು ನೋಡ್ಬೋದು. ಖರ್ಚಿನ ಬಗ್ಗೆ ಎಚ್ಚರಿಕೆಯನ್ನು ತಗೊಳ್ತಕ್ಕಂಥದ್ದು, ಸಂಸಾರದಲ್ಲಿ ಅನ್ಯೋನ್ಯತೆಯನ್ನು ಕೆಡುವಂಥ ಸಾಧ್ಯತೆ, ಡೈವರ್ಸ್ ಮಟ್ಟಿಗೆ ಹೋಗೋ ಸಾಧ್ಯತೆ ಈ ವರ್ಷದಲ್ಲಿರುತ್ತೆ. ಕರ್ಕಾಟಕ ರಾಶಿಯವರಿಗೆ ಬಹಳ ಎಚ್ಚರಿಕೆ, ತುಂಬ ನಿಧಾನಂ ಪ್ರಧಾನ, ಯೋಚನೆ ಮಾಡಿ ಯಾವುದಕ್ಕೂ ದುಡುಕದೆ ಹೋದರೆ, ದುಡುಕೋದ್ರಿಂದ ಬಹಳ ಕೆಡುಕನ್ನಾಗುವಂಥ ಸಾಧ್ಯತೆ, ಡೈವರ್ಸ್ ಮಟ್ಟಿಗೆ ಹೋಗುವಂಥ ಸಂಸಾರಗಳು ಇತ್ತೀಚಿನ ಕಾಲದಲ್ಲಿ ನಾವು ಸಾಕಷ್ಟು ನೋಡ್ತೀವಿ. ತಾಳ್ಮೆ ಕಳ್ಕೊತಾರೆ, ನಂದೇ ನಡಿಬೇಕು ಅಂತ ಹೇಳ್ತಾರೆ, ಆವಾಗ ಸಮಸ್ಯೆಗಳನ್ನು ಎದುರಾಗುವ ಸಾಧ್ಯತೆ ಇರುತ್ತೆ. ಸ್ವಲ್ಪ ಎಚ್ಚರಿಕೆ, ಡೈವರ್ಸ್ ಆಗುವಂಥ ವಿಚಾರಗಳ ಬಗ್ಗೆ ಆಲೋಚನೆಯನ್ನು ಮಾಡಿ ದುಡುಕೋದ್ರಿಂದ ಬಹಳ ಕೆಡುಕನ್ನು ಉಂಟಾಗುವಂಥದ್ದು. ಕರ್ಕಾಟಕ ರಾಶಿಯವರು ಮುಖ್ಯವಾಗಿ ಗಮನಿಸ್ತಕ್ಕಂಥದ್ದು ಒಂದೇನೆಂದರೆ ಆರೋಗ್ಯ, ಉದರ ಬೇನೆ ಅನ್ನುವಂಥದ್ದು ಕಾಡತಕ್ಕಂಥದ್ದು, ರಕ್ತ ಸಂಬಂಧಪಟ್ಟಿರ್ತಕ್ಕಂಥ ತೊಂದರೆಗಳಾಗುವಂಥ ಸಾಧ್ಯತೆ ಇರುತ್ತೆ. ಸ್ವಲ್ಪ ಎಚ್ಚರಿಕೆಯನ್ನು ವಹಿಸೋದ್ರಿಂದ ಕರ್ಕಾಟಕ ರಾಶಿಯವರಿಗೆ ಅತ್ಯಂತ ಶುಭ ಫಲವನ್ನು ಕಾಣ್ಬೋದು. ಇನ್ನು ಕರ್ಕಾಟಕ ರಾಶಿಯವರಿಗೆ ಆದಾಯ ಮತ್ತು ವ್ಯಯದಾಯ ಅಂತ ನೋಡಿದಾಗ ಕರ್ಕಾಟಕ ರಾಶಿಯವರಿಗೆ ಆದಾಯ 14 ಭಾಗ ಇದೆ. ತುಂಬ ಚೆನ್ನಾಗಿರುವಂಥ ಆದಾಯ. ಯಾವುದೇ ಒಂದು ಬಿಸ್ನೆಸ್ ಮಾಡಲಿ, ಅದರಲ್ಲೂ ಸಹ ವಿಶೇಷವಾಗಿ ಕರ್ಕಾಟಕ ರಾಶಿಯವರಿಗೆ ಕರ್ಕಾಟಕ ರಾಶಿ ಅಧಿಪತಿ ಚಂದ್ರ ನೀರು, ಜಲತತ್ವ, ನೀರಿನ ಸಂಬಂಧಪಟ್ಟಿರ್ತಕ್ಕಂಥ ಬಿಸ್ನೆಸ್ಸಿಂದ ರಾಸಾಯನಿಕ ಪದಾರ್ಥ ಸಂಬಂಧಪಟ್ಟಿರ್ತಕ್ಕಂಥದ್ದು, ಜ್ಯೂಸ್ ಸೆಂಟ್ರು, ಹೋಟೆಲ್ಲು, ಇದೆಲ್ಲದಕ್ಕೂ ತುಂಬ ವಿಶೇಷವಾಗಿರುವಂಥ ಫಲ ಆದಾಯವನ್ನು ಕಾಣ್ತಕ್ಕಂಥದ್ದು. ವ್ಯಯ ಬಂದು 8 ಭಾಗ ವ್ಯಯ ಇದೆ. ಆರೋಗ್ಯ ಬಂದು 6 ಭಾಗ ಆರೋಗ್ಯ ಇದೆ, ಅನಾರೋಗ್ಯ 5 ಭಾಗ ಇದೆ. ಆದ್ರೂ ಸಹ ಒಂದು ಭಾಗ ಎಚ್ಚರಿಕೆಯನ್ನು ತಗೊಳ್ತಕ್ಕಂಥದ್ದು. ರಾಜಪೂಜಾ ತುಂಬ 6 ಭಾಗ ಇದೆ. ಇದರಲ್ಲೂ ಸಹ 6% ತುಂಬ ನೀವು ದೇವರು ಆಚಾರ ವಿಚಾರಗಳನ್ನು ಮಾಡ್ತೀರಾ, ಮನೆಯಲ್ಲೇ ಸಂಧ್ಯಾ ವಂದನೆಗಳು ಮಾಡ್ತೀರಾ, ಮನೆಯಲ್ಲೇ ಯಾವುದಾದ್ರು ಜಪತಪಗಳನ್ನು ಮಾಡುವಂಥ ಯೋಗಗಳನ್ನು ನೋಡ್ತಕ್ಕಂಥದ್ದು. ರಾಜಕೋಪ ಇದೆ, ತಕ್ಷಣ ಸಿಗಲಿಲ್ಲ ಅಂದರೆ ಬೇಗ ಕೋಪ ಬರುವಂಥದ್ದು. ಇದು ಸಾಮಾನ್ಯವಾಗಿ ಕರ್ಕಾಟಕ ರಾಶಿಯವರಿಗೆ ಆತುರ ಜಾಸ್ತಿ, ಅರ್ಜೆಂಟ್ ಜಾಸ್ತಿ, ಮನಸ್ಸಿಗೆ ಬೇಗ ತಕ್ಷಣ ಆಗ್ಬಿಡ್ಬೇಕನ್ನುವಂಥ ಆಲೋಚನೆ ಮಾಡ್ತೀರಾ. ಆ ರಾಜಕೋಪದಿಂದ ಆರೋಗ್ಯ ಹಾಳಾಗ್ತಕ್ಕಂಥದ್ದು. ಅದಕ್ಕಾಗಿ ಕೋಪವನ್ನು ಕಡಿಮೆ ಮಾಡಿ. ಸುಖ 3 ಭಾಗ ಇದೆ, ದುಃಖ 3 ಭಾಗ ಇದೆ. ಸುಖ ದುಃಖವನ್ನು ಸಮನಾಗಿ ಹಂಚ್ಕೊಳ್ಳುವಂಥ ಯೋಗ ಕರ್ಕಾಟಕ ರಾಶಿಯವರಿಗೆ ಈ ವರ್ಷದಲ್ಲಿ ನಾವು ಕಾಣ್ಬೋದು.